ನಮಸ್ಕಾರ. ಆರಾಧ್ಯ ದೈವನಾದ ಮಡವಾಳೇಶ್ವರನ್ನು ಹೃದಯ ಮಂದಿರದಲ್ಲಿ ಇರಿಸಿ ಈಗ ಪವಾಡವನ್ನು ಪ್ರಾರಂಭಿಸುತ್ತೇವೆ. ಯಾಕಂದ್ರೆ ಒಂದು 4 ಲೀಟರ್ 5 ಲೀಟರ್ ಹಿಡುವಂಥದ್ದೊಂದು ಕೊಡದಾಗ ತುಂಬಿಸ್ಕೊಂಡು ಅವರಿಗೆ ಮಡವಾಳಜ್ಜಗ 12 ವರ್ಷದ ಹುಡುಗ ಅಂದ್ರೆ ದುಡ್ಡು ಅದು ಇರಲಿ ಅದು ಅಂತೇಳಿ ಸ್ವಲ್ಪ ಬಂಗಾರ ನಾಣ್ಯ ತರಿಸಿರು. ಬಂಗಾರ ನಾಣ್ಯ ತರಿಸಿ ನೋಡಪ್ಪ ತಗೋ ಅನ್ಕೊಡ್ದ ಅಂದ್ರೆ ಹಾಕಪ್ಪ ಇಲ್ಲಿ ಬಗ್ಸ್ಯಾಗ ಅಂತೇಳಿ ಮಲಸಜ್ಜನ ಮುಂದೆ ಹಿಂಗೆ ಬಗ್ಸಿ ಹಿಡಿದ್ರೆ ಅದು ಹತ್ತು ಇವ ಮಡವಾಳಜ್ಜನ ಬಗ್ಸಿ ತುಂಬಲಿಲ್ಲ. ತುಂಬಲಿಲ್ಲ ಅಂದ ಕೂಡಲೇ ಅಂದ್ರೆ ಮಡವಾಳಜ್ಜ ಇವ ಮಲಸಜ್ಜ ದೊರೆ ಪ್ರಭುಸ್ವಾಮಿಗಳು ಮಿಕ್ಕಿ ಮಿಕ್ಕಿ ಕಣ್ಣು ಬಿಟ್ಕೊಂತ ಏನಪ್ಪ ಇದು ಅನ್ಕೊಡ್ದ ಅಂತೇಳಿದ್ರೆ ಏನಿಲ್ಲ ಇಲ್ಲ, ಅವ್ರು ನಮ್ಗೆ ಯಾರು ಕೊಡ್ತಾರೋ, ಇದನ್ನು ಬಡಬಗ್ರಿಗೆ ಸೇರು ದುಡ್ಡಿದು ದೊರೆಗಳ ನೀವೇ ತೊಗೊಂಡು ಹೋಗಿ ಬಡಬಗ್ರಿಗೆ ಇದನ್ನು ಹಂಚ್ರಿ. ನಮ್ಮದು ಏನರಪ್ಪ ಕಾಯಕ ಅಂದ್ರೆ ಶಿವ ಧ್ಯಾನ ಮಾಡೋದು, ಶಿವ ಕೊಡ್ತಾನೆ ನಮ್ಗೆ. ನೀವು ಮನುಷ್ಯ, ನೀವು ದೊರೆಗಳು ಕೊಡೋದೂ ಅಲ್ಲ, ನಾವು ತೊಗೊಳೋದೂ ಅಲ್ಲ, ಬಡಬಗ್ರಿಗೆ ಅದನ್ನು ಹಂಚಂತ ಹೇಳ್ಕಾರ ಅವ್ರನ್ನ ಖುಷಿ ಮಾಡಿ ಕಳಿಸ್ಕೊಟ್ಬಿಟ್ಟ. ಅಜ್ಜಂದು ಒಂದು ನಮಣಿ ಕಿಲಾಡಿ ಹಾರ್ಯನ ಒಂದು ಹೋಗಿ ಅವ್ರಿಗೆ ಕಣ್ಣು ಕಾಣ್ದಂಗೆ ಅವ್ರು ಲಿಂಗು ತೊಗೊಂಡ್ಬಿಟ್ಟಿರ್ತಾನೆ. ಲಿಂಗು ಇಲ್ಲ ಅಂದ ಕೂಡಲೇ ಅಂದ್ರೆ ಅವರಿಗೆ ಪ್ರಭುದೇವ್ರಿಗೆ ಹೇಳಕ್ಕೂ ಹಳಾಳಿ, ಬಿಡಾಕೂ ಹಳಾಳಿ. ಸ್ವಲ್ಪ ಒಳ್ಯಾಡೋದು ನೋಡ್ಕೊಡ್ದ ಇಲ್ಲಿ ಲಿಂಗು ಇಲ್ಲ ಅನ್ಕೊಡ್ದ ಅಂದ್ರೆ ಬಾರೋ ಮಡವಾಳಪ್ಪ, ಹಿಂದಿನ ಸಲ ನೋಡಿ ಹಂಗೆ ಮಾಡಿದ್ದಿ, ವಿರಕ್ತ ಮಠ ಸ್ವಾಮಿಗಳು ದೊಡ್ಡ ಸ್ವಾಮಿಗಳು ಬಂದಾರ ಕೊಡುವಪ್ಪ ಅಂದ್ರೆ ನನ್ನಂತೇಳಿ ಇಲ್ಲೇ ಇಲ್ಲ ಅಂತ ಅವ್ರು ನಾಗಲಾಂಬಕಿಗೆ ಅವ್ರ ತಾಯಿಗೆ ಪ್ರಭುದೇವ್ರ ಕುಟುಂಬಕ್ಕೂ ಕೇಳಿರು ಇಲ್ಲ, ಕಲ್ಸಾಕ್ರಿ ನಿನಗೆ ಹಣ್ಣು ಕೊಡ್ತೇವೆ ಅಂದರು. ಇಲ್ಲ ಬೇ ನಾ ಯಾಕೆ ತಗೊಳ್ಳಿ ಅವ್ರದ್ದು, ಅವರಿಗೆ ಹುಡುಕಣ್ಣು ಅಲ್ಲೇ ಅವ್ರದ್ದು ಅಂತೇಲೆ ಐತೆ ನೋಡ್ದು ಅನ್ಕೊಡ್ದ ಅಂದ್ರೆ ಅವ್ರು ಇನ್ನೂ ಪೀಠಾಧಿಪ ಅಲ್ಲೇ ಕುಂತಿರ್ತಾರೋ ತಡಿ ಮೇಲೆ ಅವ್ರ ಲಿಂಗು ಸಿಗ್ತೈತಿ. ಲಿಂಗು ಸಿಕ್ಕ ಕೂಡಲೇ ಅಂದ್ರೆ ಅವರು ವಿರಕ್ತ ಮಠ ಸ್ವಾಮಿಗಳು ಇವೇನು ಸಾಮಾನ್ಯ ಪುರುಷ ಅಲ್ಪ, ಒಬ್ಬ ದೊಡ್ಡ ಮನುಷ್ಯ ನನಗೆ ದರ್ಶನ ಆತಂತೇಳಿ ಭಾಗ್ಯ ಪಟ್ಕೊಂಡು ನೀ ಒಳ್ಳೆ ಇದಾಗಂತೇಳಿ ಆ ಸಣ್ಣವ್ಗೆ ನಮಸ್ಕಾರ ಮಾಡೋದು ಬೇಡ ಅಂತೇಳಿ ಆಶೀರ್ವಾದ. ಈಗ ನಾವು ಯಥಾ ಪ್ರಕಾರ 3 ಮುಗಿದು 4ನೇ ಪವಾಡಕ್ಕೆ ಕಾಲು ಮುಂದಡಿ ಇಡುತ್ತೇವೆ. ಬಾಪು ಸಾಹೇಬ್ಗ ಈಗ ಎಲ್ಲದ್ರಾಗೂ ಇವ ಮಡಿವಾಳ ಅಜ್ಜನ ಮರಿ ಮಡಿವಾಳ ಅಜ್ಜ ಎಲ್ಲದ್ರಾಗೂ ಗೆದ್ಕೊಂತ ಹೊಂಟ್ಬಿಟ್ಟಪ್ಪ, ಇವನು ಸೋಲ್ಸೋದು ಹೆಂಗೆ? ಆ ಬಾಪು ಸಾಹೇಬ ಕುಹಕ ಬುದ್ಧಿ ಶಿಷ್ಯರು ಅವನ ಗೆಳೆಯರು ಇರ್ತಾರೆ, ಅವ್ರನ್ನೆಲ್ಲರೂ ಕೂಡ್ಕೊಂಡು ಒಂದು ತೀರ್ಮಾನ ಮಾಡ್ಕೊಂಡ ಈ ಮಡಿವಾಳ ಅಜ್ಜಂದ ಈ ಪರೀಕ್ಷೆ ಮಾಡಿ ಇದನ್ನು ಮಾಡೋನು, ಊಟಕ್ಕೆ ಕುಣ್ಸುನು, ಊಟ ಲಿಂಗ ಪೂಜೆ ಮಾಡಿಕೊಡ್ದ ಅಂದ್ರೆ ಇವಂದು ಏನು ಅನ್ನೋದು ತಿಳಿದ ಬಿಡ್ತೈತೆ ಅಂತೇಳಿ ಅಲ್ಲಿ ಊರಲ್ಲಿದ್ದ ಒಳ್ಳೆ ಒಳ್ಳೆ ಹೆಣ್ಣು ಮಕ್ಕಳನ್ನ ಕರೆಸಿ ಅವರ ಸೇವಾ ಮಾಡೋಕೆ ಹಚ್ಚಿ ಇವ್ ನಾನು ಒಬ್ಬನ್ನ ಕುಂಡ್ಸ್ಯಾರ ಇವಂಗೆ ಇದಾಕೈತೆ ಅಂತ ಮತ್ತು ಉಳಿದ 7-8 ಮಂದಿ ಸ್ವಾಮಿಗಳನ್ನ ಕರೆಸಿ ಎಲ್ಲರನ್ನು ಕುಂಡ್ರಿಸಿ ಪೂಜೆ ಮಾಡ್ಕೋರಿ, ಲಿಂಗು ಪೂಜೆ ಮಾಡಿರಿ, ಊಟ ಮಾಡಿರಿ ಅಂಥೇಳಿ ಒಳ್ಳೆಯ ವಯ್ಯಾರಿದ್ದ ಹುಡುಗಿಯರ ಕಡೆಯಿಂದ ನಿಲ್ಲಿಸಲು ಪ್ರಾರಂಭಿಸಿ ಕುಂಡ್ರಿಸಿ ಇವ್ರ ಪೂಜೆ ಊಟ ಎಲ್ಲ ಅನ್ಕೊಡ್ದಂದ್ರೆ ಅಜಮಾಸ್ ಒಂದು ತಾಸು 2 ತಾಸು ಆಗಿರ್ತೈತಿ. ಆದ್ರೆ ಉಳಿದ ಈ ಸ್ವಾಮಿಗಳು ಕುಂತಿದ್ದು ಬಾಳಿ ಎಲೆಗಳು ನೋಡಿರ ಎಲ್ಲರೂ ಎಲೆ ಏನೇನೋ ಛಿದ್ರ ಛಿದ್ರ ಹರಿದಿರ್ತಾವು, ಇನ್ನೂ ಏನೇನೋ ಅನಾಹುತಗಳಾಗಿರ್ತೈತಿ. ಅದನ್ನು ನಾವು ಹೇಳಲು ಇಲ್ಲೇ ವ್ಯಕ್ತಪಡಿಸೋದಿಲ್ಲ. ಬಾಳಿ ಎಲೆಯಾಗ ಏನಾಗೈತಿ ಮಡವಾಳ ಅಜ್ಜನ್ ನೋಡೋಗಂಥೇಳಿ ಬಾಪು ಸಾಹೇಬ ಚೆನ್ನಮ್ಮ ಅವರ ಮಗ ಶಿವಲಿಂಗ ಸರ್ಜಾ ಅಂದ್ರೆ ರುದ್ರಮ್ಮ ತಾಯಿ ಮಗ ಅವ. ಶಿವಲಿಂಗ ಸರ್ಜಾ ನೀನೇ ಹೋಗಿ ಮಡವಾಳ ಅಜ್ಜನ ಬಾಳಿ ಎಲೆ ಕುಂತಿದ್ದು ನೋಡು ಅನ್ಕೊಡ್ದ ಅಂದ್ರೆ ಈ ಗಿಡದಾಗಿಂದ ತಂದು ಬಾಳಿ ಎಲೆ ತಂದು ಇಟ್ಟು ನೋಡಿದ್ರೆ ಅದು ಗಿಡದಾಗಿಂದ ತಂದಿದ್ದು ಹೆಂಗಿತ್ತು ಹಂಗೆ ಮಲ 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 ಅಂತಿತ್ತು. ಏನು ಛಿದ್ರ ಆಗಿರ್ಕಿಲ್ಲ, ಏನೇನು ಅದ್ರಾಗ ವ್ಯಕ್ತ ಆಗಿರ್ಕಿಲ್ಲ. ಅದನ್ನು ನೋಡಿ ಬಾಪು ಸಾಹೇಬ ಇವು ನಮ್ಗೇನಾದ್ರೂ ಗೆದ್ಯಾಕತ್ತಾನು, ಇವು ಅಸಾಮಾನ್ಯ ಮನುಷ್ಯ ಅದಾನು, ಇವನು ಇಲ್ಲಿ ಇಟ್ಕೊಳ್ಳಬಾರ್ದು, ಇವನು ಹೆಂಗಾರ ಮಾಡಿ ನಮ್ಮ ವಾಡೆ ಬಿಟ್ಟು ಹೊರಗೆ ಹಾಕ್ಬೇಕನ್ನೋದು ಅದನ್ನು ಈ ಪರೀಕ್ಷೆಯಿಂದ ಅವನು ವ್ಯಕ್ತ ಆಗಿ ಇವನ್ ಮುಂದೆ ಏನಾರ ಮಾಡುವಂತಡಿ ಅಂತ ಮತ್ತು ಇವಕ್ಕಿಂತ ಹೆಚ್ಚಿನ ಒಬ್ಬ ಯಾವುದೋ ಶೆಟ್ಟಿ ಯಲ್ಲಪ್ಪ ಶೆಟ್ಟಿ ಕಡೆ ಮಾಹಿತಿ ಕೇಳಲು ಹೋಗುತ್ತಾನೆ. ಇಲ್ಲಿಗೆ ನಾಲ್ಕನೇ ಪವಾಡವು ಮುಗಿಯುತ್ತದೆ. ಐದನೇ ಪವಾಡ ಶುರು ಮಾಡ್ತೀವಿ. ಈಗ ಅವ ಮಡವಾಳೇಶ್ವರ ಮರಿದೇವರು 15, 12, 15 ವರ್ಷದವ್ರು ಇರ್ತಾರೋ. ಆ ಪ್ರಭುದೇವರಿಗೆ ಇಚ್ಛೆ ಪ್ರಕಾರ ನೀವು ಹೆಚ್ಚು ಈಗ ಉಳ್ವಿಗೆ ಹೋಗಿ ನೀ ಸ್ವತಂತ್ರ ಆಗಿ ಅಡ್ಡಾಡು, ನೀ ಅಡ್ಡಾಡಿದ ಜನರು ಹಿಂಗೆ ಲೋಕದ ರೂಢಿ ಒಳಗೆ ಅಡ್ಡಾಡಿ ಜನರ ಭಾಷಾದಾಗ ಎಲ್ಲ ಕೂಡಿ ಬೆರತಿ ಇದಾಕೈತಿ. ಉಳಿಗೆ ಹೋಗಪ್ಪ ನೀನು, ಉಳಿಗೆ ಹೋಗಂದ್ರೆ ಇಲ್ಲಿ ಅವರು ಕಿತ್ತೂರು ಸಂಸ್ಥಾನದಿಂದ ಲಿಂಗ ಪೂಜೆ ಮೂಡಿಸ್ಕೊಂಡು ಮುಂದೆ ಅಲ್ಲಿ ಮುಂಜಾನೆ ಅಂದು ಜಳಕ ಲಿಂಗ ಪೂಜೆ ಯಾಕಂದ್ರೆ ಉಳಿವಿಗೆ ಇರಬೇಕು ಅವರು. ಉಳಿವ್ಯಾಗ ಉಳಿವು ಇಲ್ಲಿಂದ ಉಳಿವಿಗೆ ಬಸ್ ಇಲ್ಲ, ಇದಿಲ್ಲ, ಗುಡ್ಡ ಗುಡ್ಡ ಗವಾರದಾಗ ಹುಲಿ ಸಿಂಹ ಕಾಯಿ ಆನೆಗಳದು ಇವನ್ನೆಲ್ಲನೂ ಯಾವ ಭಯ ಭೀತಿ ಇಲ್ದಂಗೆ ಹೋಗಿ ಉಳಿವ್ಯಾಗಿದ್ದ. ಉಳಿವ್ಯಾಗ ಲಿಂಗ ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ಬಂದು ಜ್ಞಾನ ಪಡ್ಕೊಂಡ ಮತ್ತು ಹೊಳ್ಳಿ ಅವ್ರು ಕಿತ್ತೂರಿಗೆ ಬರ್ತಾರೆ. ಕಿತ್ತೂರಿಗೆ ಬಂದಿಂದ ಇಲ್ಲಿದ್ದು ಮುಗಿತಪ್ಪ, ಇನ್ನು ಸ್ವಲ್ಪ ನೀನು ಕಾಶಿಘಾಟ್ ಹೋಗಿ ಈ ಕಡೆ ದಕ್ಷಿಣ ಕಡೆ ಆಯ್ತು, ಉತ್ತರ ಹಿಂದೂಸ್ತಾನ್ ಕಡೆ ಅಟ್ ಹೋಗು, ಆ ಕಡೆ ಸಂಸ್ಕೃತ ಪಡೆಯು. ಆ ಗುರು ಅದರ ಪ್ರಭು ದೇವ್ರ ಅವ್ರ ಗುರುಗಳು ಅಂದಾಗ ಅಂದ್ರೆ ಹ್ಞೂ ರೀ ಓಕೆನಂತ ಯಾರು ಒಬ್ಬರು ಇಲ್ಲ, ಅದು ಒಬ್ಬನ. ಅವಾಗ ಬಸ್ ಇಲ್ಲ, ಹೆಲಿಕಾಪ್ಟರ್ ಇಲ್ಲ, ರೈಲ್ವೆ ಇಲ್ಲ, ಯಾವ ಇಲ್ಲ. ನಡ್ಕೊತ ಹೋಗಿ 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 ಕಾಶ್ಯಾಗ ಹೋಗಿ ಎಲ್ಲಿ ಇದಾಗಬೇಕಾಗಿತ್ತು, ಇವು ಪವಾಡ ಪುರುಷ ದೈವಿ ಸಂಕಲ್ಪದಿಂದ ಹುಟ್ಟಿದವ್ರಿಗೆ ಹೇಳಬೇಕಾಗಿಲ್ಲ. ಬೇಸರಾಗಿ ಹೋಗಿ ಅಲ್ಲಿ ಎಲ್ಲಿ ಕಲಿಬೇಕಾಗಿತ್ತು ಅಲ್ಲೇ ಹೋಗಿ ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿರ್ತಾನು. ಮಲ್ಕೊಂಡ್ಬಿಟ್ಟು ಯಾರಪ್ಪ yogi ಅದಾನೋ ಒಬ್ಬ ಮಲ್ಗ್ಯಾನಂತ ಅಲ್ಲೇ ಅವರು ಇವು ಎಬ್ಸಿರಿ ಹೇಳುವಲ್ಲ. ಆದರೂ ಏನೇನೋ ನೀರು ಪಾರು ಚಿಂಪಿಡ್ಸಿ ಹಿಂಗೆ ಬಂದಾರ. ಇವ್ರ ಭಾಷೆ ಅವ್ರಿಗೆ ತಿಳಿಯುವಂಗಿಲ್ಲ, ಅವ್ರ ಭಾಷೆ ಇವ್ರಿಗೆ ತಿಳಿಯುವಂಗಿಲ್ಲ. ಆದರೂ ಕೈಸೊನ್ನಿ ಬಾಯ್ಸೊನ್ನಿ ಮುಖಾಂತರ ಇವ್ರನ್ನ ಕರ್ಕೊಂಡು ಹೋಗಿ ಆ ಗುರುಗಳಿಗೆ ತೋರಿಸ್ಯಾರ. ಆಯ್ತು ಬಾರಪ್ಪ ಅಂಥೇಳಿ ವಿದ್ಯಾಭ್ಯಾಸ ಕಲಿಸೆ. ಅಲ್ಲಿಂದ ಅವ್ರ ಕಡೆಯಿಂದ ವಿದ್ಯಾಭ್ಯಾಸ ಕಲ್ಕೊಂಡು ಕಾಶ್ಯಾಗ ಪಂಡಿತ ಆಗಿ ಸಂಸ್ಕೃತ ಕಲ್ಕೊಂಡು ಭಾಷೆ ಕಲ್ಕೊಂಡು ಮತ್ತು ಹಿಂಗೆಲ್ಲ ಕಲ್ಕೊಂಡು ಬನ್ನಿಯಪ್ಪ ಅಂತೇಳಿ ತಮ್ಮ ಪ್ರಭುದೇವರಿಗೆ ಪಾದಕ್ಕೆ ಬಿದ್ದ ತನ್ನ ಕಲ್ತಿದ್ದ ಅನುಭವ ಅವ್ರಿಗೆ ತಿಳಿಸಿ ಅವ್ರನ್ನ ಹೆಮ್ಮೆ ಪಡಿಸ್ತಾನು. ಇಲ್ಲಿಗೆ 5ನೇ ಪವಾಡವನ್ನು ವಿರಾಮಿಸುತ್ತೇವೆ. ಮುಗಿಸ್.